Audio Jungle.
ದಾವಣಗೆರೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಭರ್ಜರಿ ಬಹುಮತದಿಂದ ನೂತನವಾಗಿ ಸಂಸದೆಯಾಗಿ ಆಯ್ಕೆಯಾಗಿರುವ ಹಿನ್ನೆಲೆಯಲ್ಲಿ ಹರಿಹರ ನಗರದಲ್ಲಿ ವಿಜಯೋತ್ಸವ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ನಂದಿಗಾವಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ನಡೆಯಿತು. ವರದಿ ಯಮನೂರು, SMART NEWS KANNADA, Harihara.
ಸಭೆಯಲ್ಲಿ ಮೊದಲನೇ ಸತಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕಣಕ್ಕಿಳಿದು ಎಂ ಪಿ ಎಲೆಕ್ಷನ್ ರೆಡಿಯಾಗಿ ಹಳ್ಳಿ ಹಳ್ಳಿ ರಾತ್ರಿ ಹಗಲು ಅವರು ಚುನಾವಣೆಯಲ್ಲಿ ತುಂಬಾ ಕಷ್ಟಪಟ್ಟು ಹಳ್ಳಿಗಳೆಲ್ಲ ಬಂದು ಏಳು ತಾಲೂಕಿಂದ ಎಂಟು ತಾಲೂಕು ಕೂಡ ಕೆಲಸ ಮಾಡಿದ್ದಾರೆ ರಾತ್ರಿ ಹಗಲು. ಆ ನಂತರ ಅವರಿಗೆ ಜನ ತುಂಬಾ ನೂರಾರು ಜನ ಹೆಣ್ಮಕ್ಳು ನೂರಾರು ಜನ ಹರಿಸಿ ಆಶೀರ್ವಾದವನ್ನು ಮಾಡಿ ಅವರಿಗೆ ಜಯ ಆಗ್ಲಿ ಅಂತೇಳಿ ನಮ್ಮ ತಾಲೂಕು ಹರಿಹರ ಅಭ್ಯರ್ಥಿ ಆಗ್ಲಿ ಅಂತೇಳಿ ನಾವು ನೀರಿನ ಬಗ್ಗೆ, ಆಮೇಲೆ ರೋಡಿನ ಬಗ್ಗೆ, ಆಮೇಲೆ ಒಂದು ಪಾರ್ಕ್ ಇಲ್ಲ ನಮ್ಮ ಹರಿಹರದಲ್ಲಿ, ಅದ್ರ ಬಗ್ಗೆ ಕೇಳಿದೀವಿ. ಆಮೇಲೆ ನಮ್ಮ ರಸ್ತೆಯನ್ನು ಸರ್ಕಲ್ ಅಭಿವೃದ್ಧಿ ಆಗ್ಬೇಕು, ಶಿವಮೊಗ್ಗ ಸರ್ಕಲ್, ಆಮೇಲೆ ಗಾಂಧಿ ಗಾಂಧಿ ಸರ್ಕಲ್ ಅಂತ ಹೆಸರಿದೆ, ಇದು ಹರಪನಹಳ್ಳಿ ಸರ್ಕಲ್ ಅಂತ ಇದೆ, ಅದು ಗಾಂಧಿ ಸರ್ಕಲ್ ಆಗ್ಬೇಕಂತ ಹೇಳಿ ಆ ಒಂದು ಗಾಂಧಿ ಸ್ಟ್ಯಾಚ್ಯೂ ಮಾಡ್ಬೇಕಂತ ಹೇಳಿ ನಾವು ಕೇಳ್ಕೊಂತಿದ್ವಿ.
ಬಡ ಜನರಿಗಿರ್ತಕ್ಕಂಥ ಒಂದು ಪಕ್ಷ ಇದು. ಸಾಮಾನ್ಯ ಕಾರ್ಯಕರ್ತರಿಗೆ ಒಂದು ಬೆಳೀತಕ್ಕಂಥ ಒಂದು ಆ, ಪಕ್ಷವಾಗಿದೆ. ಈ ಪಕ್ಷದಲ್ಲಿ ಈಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು, ಐದು ಗ್ಯಾರಂಟಿಗಳು ತುಂಬಾ ಚೆನ್ನಾಗಿ ಕಾರ್ಯಗತವಾಗಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ನಡೆಸ್ಕೊಂತ ಬರ್ತಾ ಇದ್ದಾರೆ. ಈ ಒಂದು ಐದು ಗ್ಯಾರಂಟಿಗಳು ಸಾಮಾನ್ಯ ಜನರಿಗೆ ತುಂಬಾ ಉಪಯೋಗ ಆಗಿದೆ. ಕೆಲವೊಬ್ರು ಮನೆಯಲ್ಲಿ ಅಕ್ಕಿ ಇರಲ್ಲ, ಅಡ್ಡಾಡಕ್ ಬಸ್ ಚಾರ್ಜ್ ದುಡ್ಡಿರಲ್ಲ, ವಿದ್ಯುತ್ ಕಟ್ಲಿಕ್ಕೆ ಕರೆಂಟ್ ಬಿಲ್ ಕಟ್ಲಿಕ್ಕೆ ದುಡ್ಡಿರಲ್ಲ, ಮಕ್ಕಳು ವಿದ್ಯಾಭ್ಯಾಸಕ್ಕೆ ದುಡ್ಡಿರಲ್ಲ. ಇದು ಸಣ್ಣ ಪುಟ್ಟ ಒಂದು ಕಾರ್ಯಕ್ರಮ ಆದ್ರೂ ತುಂಬಾ ಜನಕ್ಕೆ ಅನುಕೂಲ ಆಗಿದೆ. ಈ ಅನುಕೂಲನೇ ಈ ಒಂದು ಎಲೆಕ್ಷನ್ ಎಂ ಪಿ ಎಲೆಕ್ಷನ್ ಅಲ್ಲಿ ನಾವು ಗೆಲ್ಲಿಕ್ಕೆ ಒಂದು ಕಾರಣ ಕಾರಣ ಕೂಡ ಹೌದು. ಹಾಗೆ ಪ್ರಭಾ ಮಲ್ಲಿಕಾರ್ಜುನ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅವ್ರು ತುಂಬಾ ಉತ್ತಮವಾದ ಒಂದು ವ್ಯಕ್ತಿತ್ವ ಉಳ್ಳ ಉಳ್ಳತಕ್ಕಂತ ಒಂದು ಹೆಣ್ಮಗಳು. ಹಾಗೂ ಎಲ್ಲಾ ಒಂದು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಅವ್ರು ಭಾಗಿಯಾಗಿ ಬಡ ಜನರಿಗೆ ಸಹಾಯ ಮಾಡ್ಕಂತ ಎಸ್ ಎಸ್ ಕೇರ್ ಟ್ರಸ್ಟ್ ಇಂದ ಸಾಕಷ್ಟು ಉಪಯೋಗಗಳನ್ನ ಎಲ್ಲರೂ ಪಡ್ಕೊಂಡಿದ್ದಾರೆ. ಹಾಗೂ ಮಲ್ಲಣ್ಣರು ಆಗಿ ಮಲ್ಲಣ್ಣರ ಮಿನಿಸ್ಟರ್ ಆಗಿರೋದ್ರಿಂದ ದಾವಣಗೆರೆ ಒಂದು ಅಭಿವೃದ್ಧಿಯ ಒಂದು ಕ್ಷೇತ್ರವಾಗಿ ಬೆಳೆದಿದೆ.
ಅದನ್ನ ಒಂದು ಹಿತದೃಷ್ಟಿಯಿಂದ ಹಿಡ್ಕೊಂಡು ನಾವು ಇಲ್ಲಿ ಎಲ್ಲರೂ ಕಾಂಗ್ರೆಸ್ ಕಾರ್ಯಕರ್ತರು, ನಾವು ಬಿಜೆಪಿ ತೊರೆದು ಕಾಂಗ್ರೆಸ್ಸಿಗೆ ಬಂದಿದ್ದೀವಿ. ಆದ್ರೆ ನಮಗೆ ಇಲ್ಲಿ ಒಂದು ಸ್ಥಾನಮಾನ ಅಂತಂದು ಮಿನಿಸ್ಟರ್ ಕೊಟ್ಟಿದ್ದಾರೆ. ಅದು ಒಂದು ಬೆಲೆ ಅನ್ನೋದೊಂದು ನಮಗೆ ಕಾಂಗ್ರೆಸ್ ಪಕ್ಷದಿಂದ ಸಿಕ್ಕಿದೆ. ನಮಗೆ ಅದ್ರ ಬಗ್ಗೆ ತುಂಬಾ ಖುಷಿ ಇದೆ. ಇಲ್ಲಿ ಎಲ್ಲಾ ಜ- ವರ್ಗದ ಜನಗಳ ಜೊತೆಗೆ ನಾವು ಬೆರೆತು ಒಂದು ಪಕ್ಷ ಸಂಘಟನೆಯನ್ನು ಮಾಡಿದೀವಿ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಪಕ್ಷ ಒಂದು ಸಂಘಟನೆ ಆಗ್ತದೆ ಅಂತಂದು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಈ ಯಶಸ್ಸಿಗೆ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರುಗಳು ಕಾರಣ ಆಗಿದ್ದಾರೆ. ಪ್ರತಿಯೊಬ್ರು ಕಷ್ಟಪಟ್ಟು ಹಗಲು ರಾತ್ರಿ ಅನ್ಲಿಲ್ಲಂಗೆ ಎಲ್ಲಾ ಒಂದು ಮನೆಗಳಿಗೆ ಅಡ್ಡಾಡಿ ಆ ಸರ್ಕಾರ ಕೊಟ್ಟಿರ್ತಕ್ಕಂಥ ಒಂದು ಗ್ಯಾರಂಟಿ ಯೋಜನೆಗಳನ್ನ ಪ್ರತಿಯೊಂದು ಮನೆಗೂ ತಲುಪಿದೆನಾ ಅಂತಂದು ತಿಳ್ಕೊಂಡು, ತಲುಪಿಲ್ಲ ಅಂದ್ರೆ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಿ ಆ ಮನೆಗಳಿಗೆ ಒಂದು ಗ್ಯಾರಂಟಿ ಯೋಜನೆಗಳನ್ನ ತಲುಪಿಸುವಂತ ಕಾರ್ಯಗಳನ್ನ ನಮ್ಮ ಕಾರ್ಯಕರ್ತರುಗಳು ಈ ದಿನ ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಇನ್ನು ಹೆಚ್ಚಿನದಾಗಿ ನಮ್ಮ ಹರಿಹರನ್ನು ಅಭಿವೃದ್ಧಿ ಮಾಡ್ಕೊಡ್ತೀವಿ ಅಂತಂದು ಈಗಿನ ನಮ್ಮ ಪ್ರಭಾ ಮಲ್ಲಿಕಾರ್ಜುನ್ ಎಂ ಪಿ ಅವರು ಹೇಳಿದ್ದಾರೆ. ಅದನ್ನ ಮುಂದಿನ ದಿನಮಾನಗಳಲ್ಲಿ ಅವರು ನಡೆಸ್ಕೊಡ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಆ ಅದಕ್ಕೆ ಇಪ್ಪತ್ತೈದು ವರ್ಷ ನಮ್ಮ ಹರಿಹರ ಹಿಂದೆ ಉಳಿದಿತ್ತು. ಯಾಕೆಂದ್ರೆ ಈ ಎಂ ಪಿ ಆದವರು ಏನು ಮಾಡಿರ್ಲಿಲ್ಲ, ಹರಿಹರಕ್ಕಂತಂದು ಏನು ಮಾಡಿರ್ಲಿಲ್ಲ. ಈಗ ನಮ್ಮ ಪ್ರಭಾಕ ಅವರು ಅದನ್ನ ಮುನ್ನಡೆಯಾಗಿ ನಡೆಸ್ಕೊಡ್ತಾರೆ ಅಂತಂತ ಹೇಳಿದ್ದಾರೆ. ಆ ವಿಶ್ವಾಸ ಐತೆ ಅಂತ ಈ ಮಾತನ್ನ ಹೇಳಿ ನಾನು ಶುಭ ಹಾರೈಸ್ತೇನೆ.
ಸರ್, ತಮ್ಮ ಹೆಸರು ಸರ್?
A B M Vijay Kumar.
ನೂರಕ್ಕೆ ನೂರಕ್ಕೆ ನೂರು ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಮುಂದೆ ಇಂಡಿಯನ್ ಮೈತ್ರಿಕೂಟನು ಈ ದೇಶದಲ್ಲಿ ಪ್ರಧಾನಿ ಆಗ್ತಾರೆ, ಊರು ಅಭಿವೃದ್ಧಿ ಆಗುತ್ತೆ, ದೇಶನೂ ಆಗುತ್ತೆ, ರಾಜ್ಯನೂ ಆಗುತ್ತೆ ಅಂತೇಳಿ.